ತಡ ತಡ ತಡ, ಹೊಸ ಹೊಸ ಕೆರೆ ಕಟ್ಟೆ. ಬರ್ರ. ಸಾಕಾಗಿದೆ. Okay, let's continue. ನಾವು ಸದ್ಯಕ್ಕೆ ಇವಾಗ ಮಾತಾಡಬೇಕಾಗಿರೋದು ಆಫ್ಟರ್ ಸರ್ವೀಸ್ದು. ನಾನು ಆ್ಯಕ್ಚುಲಿ ವೀಡಿಯೋ ಆವತ್ತು ಗೋಪುರ ಎತ್ಕೊಂಡು ಹೋಗಿಲ್ಲ, ಅದಕ್ಕೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ನಿಮ್ಗೆ ಗೊತ್ತಾನೆ ಬೇಸಿಕ್ ಸರ್ವಿಸ್ ಅಂದರೆ ಏನೇನು ಮಾಡಿರ್ತಾರೆ ಅಂತ. ಅದನ್ನು ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ ನಾನು, ಮೇಲ್ಮೇಲೆ ಎಲ್ಲರಿಗೂ ಸಿಂಪಲ್ ಆಗಿರಬೇಕು ಅಂತ. ಸೊ ಸದ್ಯಕ್ಕೆ ಊರಲ್ಲಿದ್ದೀವಿ. ಓ ಹೆಂಗೈತಾ? ಫುಲ್ಲು ಗ್ರೀನು, ಫುಲ್ ಏನಲ್ಲ ಬಿಡಿ, ಇದು ಮಾತ್ರ. ಇದು ಕೆರೆ. ಸೊ ಹೊಸದಾಗಿ ಕಟ್ಟಿರೋ ಕಟ್ಟೆ. ಆರ್ಟ್ ಆಫ್ ಮೋಟರ್ಸ್ ಅವರ ಸರ್ವಿಸ್ ಬಗ್ಗೆ ಮಾತಾಡಬೇಕಂದ್ರೆ ನನಗೇನು ಅಷ್ಟು ಗ್ರೇಟ್ ಅನಿಸಿಲ್ಲ, ಬಟ್ ಎಕ್ಸ್ಪೆನ್ಸಿವ್ ಸರ್ವೀಸು. ಮಾಡೋ ಕೆಲಸ ಕರೆಕ್ಟಾಗಿ ಮಾಡ್ತಾರೆ. ಕ್ಲಚ್ ಪ್ಲೇಟ್ಸ್ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಸಸ್ಪೆನ್ಷನು ಅಷ್ಟೇ ಸಾಕಾಗಿದೆ ಇವಾಗ. ಬಟ್ ಅವರು ಒಂದೊಂದು ಪಾರ್ಟು ಕೂಡ ಎಕ್ಸ್ಟ್ರಾ ಹಾಕಲ್ಲ, ಅದೇ ಬೇಜಾರು ನನಗೆ. ಆಲ್ರೆಡಿ ಒಂದ್ಸಲಿ ಇದು ಬೋಟ್ ಹೋಗಿತ್ತು, ಇಲ್ಲಿ ನೋಡಿ, ಇದು ಹಾಕ್ತಾರೆ ಅಂದ್ಕೊಂಡೆ, ಅವ್ರು ಹಾಕಿಲ್ಲ. ಕೇಳೋಣ ಅಂದ್ಕೊಂಡ್ರೆ ಮನೆಗೆ ಬರೋಷ್ಟರಲ್ಲಿ ಮರ್ತಾ ಹೋಗ್ಬಿಟ್ಟಿದ್ದೀನಿ. ಸೊ then stickers ಹಾಕಿದ್ದಾರೆ ಆರ್ಟ್ ಆಫ್ ಮೋಟರ್ಸ್ ಅವ್ರದ್ದು. ಅದಾದಮೇಲೆ ಒಂದ್ಸಲಿ ಪಂಚರ್ ಬೇರೆ ಆಗಿತ್ತು. ಇನ್ನೊಂದ್ಸಲಿ ನನ್ನ ಗಾಡಿ ಹಿಸ್ಟ್ರಿಯಲ್ಲಿ ಈ ಟೈರ್ನ ಮಾತ್ರ ಹಾಕ್ಸಲ್ಲ, ರೈಸ್ ಡಬ್ಬಾ ಟೈರು ಎಷ್ಟು ಪ್ರಾಬ್ಲಮ್ ಕೊಡುತ್ತೆ ಅಂತ ನನಗೆ ಗೊತ್ತು. ಇಷ್ಟೊತ್ತಿಗೆ ನಂದು ಕಂಪ್ನಿ ಕೊಟ್ಟಿರೋ MRF tyre ಇದೆ ನೋಡಿ, ಎಷ್ಟು ಆಲ್ಮೋಸ್ಟ್ 95% ಇದಾಗ್ಬಿಟ್ಟಿದೆ, ಬರ್ನ್ ಆಗಿಬಿಟ್ಟಿದೆ. ಆದರೂ ಒಂದು ಪಂಚರ್ ಆಗಿಲ್ಲ. ಇದು ನೋಡಿ, ಇದು ಎಷ್ಟನೇ ಪಂಚರು? 3, ನಾಲ್ಕನೇ ಪಂಚರು. ನಾಲ್ಕನೇ ಪಂಚರಲ್ಲೇ ಟ್ಯೂಬೇ ಚೇಂಜ್ ಮಾಡಬೇಕಾಗಿತ್ತು. ಹೆಂಗೈತಾ? ಸಾರಿ, ಲೈಟ್ ಆನೆಲ್ಲ ಇಟ್ಟಿದ್ದೀನಿ. ಮತ್ತು ಇನ್ನು ಅವರು ಇನ್ನೊಂದೇನು ಗೊತ್ತಾ, ಈ ಆರ್ಟ್ ಆಫ್ ಮೋಟರ್ಸ್ ಅವ್ರದ್ದು ಏನಂತಾರೆ ಸ್ಪೆಷಾಲಿಟಿ, ಗಾಡಿ ಕೊಟ್ರೆ 3 ಡೇಸ್ ಟೈಮ್ ತೊಗೋತಾರೆ. ಆ್ಯಂಡ್ then ಅಲ್ಲಿ ಅದರಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಮಾಡಿಸ್ಕೋಬೋದು, ಬಜೆಟ್ ಇದ್ದರೆ ಮಾಡಿಸ್ಕೋಬೋದು, ಇಲ್ಲ ಅಂದರೆ ಪಡ ಪಡ. ಅವ್ರು ಬಂದ್ಬಿಟ್ಟು ಎಸ್ಟಿಮೇಷನ್ ಬಿಲ್ ಬಂದ್ಬಿಟ್ಟು ಎಷ್ಟು 20,000 ಸಮಥಿಂಗ್ ಹೇಳಿದ್ರು. ಸೊ ನನಗೆ ಸದ್ಯಕ್ಕೆ ಯಾವುದೇ ದೊಡ್ಡ ರೈಡ್ ಹೋಗ್ತಿಲ್ಲ, ಸೊ ಅದಕ್ಕೆ ನಾನು ಏನು ಮಾಡಿಸಿಲ್ಲ, ಬೇಸಿಕ್ ಸರ್ವಿಸ್ ಮಾತ್ರ ಮಾಡಿಸ್ದೆ. ಆ್ಯಕ್ಚುಲಿ ಮಿಸ್ಕಮ್ಯುನಿಕೇಷನ್ ಆಗಿದೆ. ಥ್ರಾಟಲ್ ಬಾಡಿ ಸರ್ವಿಸ್ ಮಾಡಿ ಮಾಡಿ ಅಂತ ಹೇಳಿದ್ದೆ, ಅವರು ಲ್ಯಾಂಗ್ವೇಜ್ ಪ್ರಾಬ್ಲಮಿಂದ ಅವರು ಮಿಸ್ ಮಾಡಿಕೊಂಡು ನಾರ್ಮಲ್ ಸರ್ವಿಸೇ ಮಾಡಿಬಿಟ್ಟಿದ್ದಾರೆ. ಸೊ ಮತ್ತೆ ಯಾಕೆ ಬಿಡು ಅಂತ ಹೇಳ್ಬಿಟ್ಟು ನೆಕ್ಸ್ಟಲ್ಲಿ ಬಂದಾಗ ಕೊಡಿ ಅಂತ ಹೇಳಿದ್ರು. ಟೋಟಲ್ ಬಾಡಿ ಮಿನಿಮಮ್ ಒಂದು 25,000 ಕಿಲೋಮೀಟರ್ ಮೇಲೆ ಒಂದ್ಸಲ ಮಾಡಿಸ್ಬೇಕು, ಇಲ್ಲಾಂದರೆ ಬೇಸ್ಡ್ ಆನ್ ನಿಮ್ಮ ಯೂಸೇಜ್ ಮೇಲೆ ಆಗುತ್ತೆ. 10,000ಕ್ಕೂ ಮಾಡಿಸ್ಬೋದು. ಇನ್ನೊಂದು ಸೈಲೆನ್ಸರ್ ಎಲ್ಲ ಹಾಕ್ಸ್ಬೇಕು ಅಂದ್ಕೊಂಡೆ, ಬಟ್ ಬೇಡ ಬಿಡಿ, ಯಾಕೆ ಅಲ್ಲಿ ಏನೋ ಆಯಿತು ಬಿಡಿ, ಅದಕ್ಕೋಸ್ಕರ ಮಾಡಿಲ್ಲ. ಏನಂತೀರ? ಅಲ್ಲಿ ನೋಡಿ, ಹಣ ಬಾಂಡ್ ಮಚಾಸ್ ಕರೆಕ್ಟಾಗಿದೆ. ಇಲ್ಲಿ ಇಳ್ಸೋಣ ಒಂದ್ಸಲ ಗಾಡಿನ. ಇನ್ ಕೇಸ್ ಇವಾಗ ಇಲ್ಲಿ ಇಳಿಸಿದ್ರೆ ನಾನು ರಿಟರ್ನ್ ಹತ್ತೋದು ಹಿಂಗೆ? ಹಂಗೆ ಹೋಗೋಕ್ಕೂ ದಾರಿಲ್ಲ, ಹಿಂಗೆ ಹೋಗೋಕ್ಕೂ ದಾರಿಲ್ಲ. ಓಕೆ ಓಕೆ,
ಹಾಂ ನಡಿಗುರು, ಇದು ನಮ್ಮೂರು ಕೆರೆ ಹೇಗಿದೆ ಗೈಸ್ ನೋಡಿ, ಫುಲ್ಲು ಗ್ರೀನರಿ. ಇಂಥ ವಿಲೇಜ್ ಬಿಟ್ಬಿಟ್ಟು ಅಲ್ಲಿ ಸಿಟಿಯಲ್ಲಿ ಸಾಯ್ತಾ ಇದ್ದೀವಿ ನಾವು. ಸುಮ್ಮನೆ ಬರೀ ರಿಸ್ಕ್ ಕೆಲಸನೇ ಮಾಡೋದು, ಒಂದು ಆರಾಮ್ ಕೆಲಸ ಮಾಡೋಣ ಅನ್ನೋದಿಲ್ಲ ಇಲ್ಲಿ. ಚಿಕ್ಕ ವಯಸ್ಸಲ್ಲಿ ಹೋಗಿರೋದು ಕಲ್ತಾನೆ, ಇವಾಗ ಹೋಗ್ತಿದ್ದೀವಿ. ಕಲ್ಲ ಹೆಂಗೆ ಹೋಯ್ತೈತೋ, ಮಸ್ತ್ ಮಸ್ತಾಗೈತಾ. ಅವ್ರು ಇಟ್ಕೊಂಡ್ರು ಮಸ್ತಾಗಿ ಇಡ್ತಾರೆ. ಇಲ್ಲಿ ನಂಬ್ಕೊಂಡು ಬಂದಿದ್ದೀವಿ, ಏನು ಗತಿ ಮಾಡಿಸ್ತಾನೋ ಗೊತ್ತಿಲ್ಲ. ಏ ಇರುವೆಗಳೈತಪ್ಪ ಕಂದ,
ಹಣ್ಣಾಗತ್ತವ.
ಆಗುತ್ತೆ, ಏನಕ್ಕಾಗಲ್ಲ. ಈಗ
ಏ ಕಳ್ಳ ಕಳ್ಳ ಕಳ್ಳ
ತಿಕ್ಕಾಕೈತಾರೆ. ಅಯ್ಯಯ್ಯ ಒದ್ದಯ್ಯ ಒದ್ದಯ್ಯ ಚಿನ್ನ ಪಿಲ್ಲಯ್ಯ, ಎಗರಕ್ಕೆ ಹೋದರೆ ಇರುವೆಗಳು ಕಚ್ಚುತ್ತವೆ.
ಹಿಡ್ಕೋ ನಂದು.
ಈ ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಇಲ್ಲಿ ನಂಬ್ಕೊ ಬಂದರೆ ಹಿಂಗೆ ಹಾಲೆಲ್ಲ ಅಂಟಿಸ್ಕೊಬಿಡ್ತೀವಿ. ಇವ್ರು ತವಾಸನೆ ಮಾಡಬಾರ್ದು ಅಂದ್ಕೊತೀವಿ,
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಬೇರೆ ಆಪ್ಷನ್ ಇಲ್ದಿರ ಮಾಡಿದ್ದಾರೆ ಇವರು. ನೋಡ್ರಿ, ಇದೆಷ್ಟು ವರ್ಷ ಆಯಿತು ಗೊತ್ತಿಲ್ಲ ಪೇಪರ್. ಧೂಳು ಬಿಡಿಸಿದ್ದಾರೆ. ಬರೀ ಈ ಥರನೇ, ಬರೀ ತೀಟೆ ಕೆಲಸಗಳು ನಾವು ಮಾಡೋದು. ಹಾಯ್ ಗಾಯ್ಸ್, ನೋಡಿ ಗಾಯ್ಸ್.
ಲಡಾಖ್ ಸೀರೀಸ್ ಕಂಪ್ಲೀಟ್ ಮಾಡಿಲ್ಲ ಅಂತ ಬೈಬೇಡಿ. ಸಾರಿ ಸಾರಿ ಸಾರಿ, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಅಲ್ಲ, ಲ್ಯಾಪ್ಟಾಪ್ ಇಶ್ಯೂ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ. ಹೊಸ ಸೀರೀಸ್ ಜೊತೆ ಬರ್ತೀನಿ. Okay, see you, thank you for watching. Bye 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 ನಾವು.